ಪೂರ್ಣಗೌಡ ಅವರು ಬಂದ್ರು ಎಲ್ರಿಗೂ ನಮಸ್ತೆ ಸುಮಾರು ದಿನಗಳ ನಂತರ ನಾನು ಫೇಸ್ಬುಕ್ ಲೈವಲ್ಲಿ ಕಾಣಿಸ್ಕೊಳ್ತಾ ಇದ್ದೀನಿ ಇನ್ನೊಂದು ಸಾರಿ ಸ್ಟಾರ್ಟ್ ಮಾಡಿಬಿಡ್ತೀನಿ ಈ ಸುತ್ತಿ ಪ್ರಾಯೋಜಕರು ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್ ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್ ಶಹಪುರ ಯಾದಗಿರಿ ಜಿಲ್ಲೆ ಅಕ್ಷಯ್ ಡಿಜಿಟಲ್ ಟಿವಿ ಫ್ರಿಜ್ ವಾಷಿಂಗ್ ಮಿಷಿನ್ ಕೂಲರ್ ಎಸಿ ಸಿಗುತ್ತವೆ ರೂರಲ್ ಪೊಲೀಸ್ ಸ್ಟೇಷನ್ ರೋಡ್ ಯಾದಗಿರಿ ನಮಸ್ತೆ ನಾನು ಹನು ಕ ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ರಾಜ್ಯದ ಮೂಲೆ ಮೂಲೆಗಳಿಗೆಲ್ಲ ಹೋಗ್ಬಿಟ್ಟು ಸರ್ಕಾರಿ ಶಾಲೆಗಳಿಗೆ ಸಣ್ಣ ಬಣ್ಣ ಬೆಳೆಯೋದು ಮತ್ತೆ ವರ್ಣರಂಜಿತ ಚಿತ್ರಗಳನ್ನು ತಂಡದಿಂದ ಬಿಡಿಸೋದು ಶಾಲಾ ಸ್ವಚ್ಛತೆಯನ್ನು ಮಾಡೋದು ಈ ಥರ ಚಿಕ್ಕ ಪುಟ್ಟ ಕಾರ್ಯಗಳನ್ನೆಲ್ಲ ಮಾಡ್ಕೊಂಡು ಬರ್ತಿದ್ದೆ ಕೇಡ್ಗಾಲ ಅಂದರೆ ಇದೆ ಅಂತ ಅನ್ನಿಸುತ್ತೆ ಅದು ಕೀರ್ತಿ ಶನಿ ಅಂತಾರಲ್ಲ ಕೀರ್ತಿ ಶನಿ ಅನ್ನೋದು ಬಂದುಬಿಟ್ರೆ ಮನುಷ್ಯನ್ ಅದು ಬೆನ್ನೆತ್ತಬಿಟ್ರೆ ಅದು ನಾವು ಎಷ್ಟೇ ಒಳ್ಳೆ ಕೆಲಸಗಳನ್ನು ಮಾಡಲಿ ಯಾವ ಥರನ ಯಾವ ಥರನ ಒಳ್ಳೆ ಥರದಲ್ಲಿ ಬದುಕಿದ್ರು ಕೂಡ ನಮ್ಮನ್ನು ಆಡ್ಕೊಳ್ಳೋಕ್ಕೆ ಅಂತಾನೆ ಒಂದಿಷ್ಟು ಜನ ಸಮೂಹ ಎಲ್ಲ ಒಂದು ಕಡೆ ಉಟ್ಕೊಳ್ಳುತ್ತೆ ಅದು ಬೇಜಾರಿಲ್ಲ ನಾನು ಅದನ್ನು ಸ್ವೀಕರಿಸುತ್ತೇನೆ ಸಮ ಕ್ಷಮಿ ಸುಮಾರು ನಿನ್ನೆ ರಾತ್ರಿ ಹನ್ನೊಂದು ಗಂಟೆ ನಂತರ ನಾನು ವಾಟ್ಸಪ್ ಆನ್ಲೈನ್ಗೆ ಬರ್ತೀನಿ ರಾಜ್ಯದ ಅತಿಥಿ ಶಿಕ್ಷಕ ಶಿಕ್ಷಕರ ಕಡೆಯಿಂದ ಒಂದಿಷ್ಟು ಸಂದೇಶಗಳು ನನ್ನ ನಂಬರ್ಗೆ ರವಾನೆ ಆಗ್ತದೆ ತುಂಬ ಎದ್ದು ಬಿಟ್ಟಿದ್ದಾರೆ ತುಂಬ ಬೇಜಾರು ಕೂಡ ಆಗಿದ್ದಾರೆ ಅದನ್ನು ನಾನು ಎಲ್ಲೋ ಒಂದು ಕಡೆ ನನ್ನ ಸಮರ್ಥನೆಯನ್ನು ನಾನು ಯಾವತ್ತೂ ಮಾಡ್ಕೊಳ್ಳಲ್ಲ ಮೋಹನ್ ಗೌಡ ಅಣ್ಣ ಅಣ್ಣ ಚೆನ್ನಾಗಿದ್ದೀರಾ ಧನ್ಯವಾದ ಹ್ಞೂ ನಾನು ಸುಮಾರು ಒಂದು ಎಂಟು ದಿನದಿಂದ ನಡೆದಿರುವಂಥ ಒಂದು ಕಾರ್ಯಕ್ರಮದಲ್ಲಿ ಅಂದರೆ ನ್ಯೂಸ್ ಏಟಿನ್ ಕನ್ನಡ ಅದರಲ್ಲಿ ನನಗೆ ವರ್ಷದ ಕನ್ನಡಿಗ ಪ್ರಶಸ್ತಿಯನ್ನು ಆ ಚಾನೆಲ್ ಅವರು ನನಗೆ ಕೊಡ್ತಾರೆ ನಾನು ತಂಡದ ಪರವಾಗಿ ಹೋಗ್ಬಿಟ್ಟು ಆ ಪ್ರಶಸ್ತಿಯನ್ನು ಸ್ವೀಕರಿಸ್ತೀನಿ ಆರ್ ಶುಕ್ ಅವ್ರ ಕಡೆಯಿಂದ ನಿಮ್ಮ ಎಕ್ಸ್ಪೀರಿಯನ್ಸ್ನ ಹೇಳಿ ಸರ್ಕಾರಿ ಶಾಲೆಯಲ್ಲಿ ಏನೇನು ಮಾಡಿದರೆ ಅದೆಲ್ಲ ಅಂತ ಕೇಳಿದಾಗ ನಾನು ಒಂದಿಷ್ಟು ಮಾತುಗಳನ್ನು ಆಡಿದೆ ಏನಂದರೆ ಇದು ಸರ್ಕಾರಿ ಶಾಲೆಗಳ ಕುಂದುಕೊರತೆಗಳ ಬಗ್ಗೆ ನಾನು ಹೇಳ್ತಿದ್ದೆ ಟೀಚರ್ಸ್ ಇಲ್ಲ ವಾಶ್ರೂಮ್ಸ್ ಇಲ್ಲ ಮಕ್ಕಳು ಏನು ಕಲಿತಿದ್ದಾರೆ ಎಷ್ಟೋ ಶಾಲೆಗಳಲ್ಲಿ ಏನು ಕಲಿತಿದ್ದಾರೆ ಅಂತ ಗೊತ್ತಿಲ್ಲ ಅನ್ನೋ ಗೊತ್ತಿಲ್ಲ ಅಂತಂದ್ಬಿಟ್ಟು ಇರೋದನ್ನು ನಾನೇ ಇದೆ ನಾನು ಕಂಡಂತ ಎಷ್ಟೋ ಶಾಲೆಗಳಲ್ಲಿ ಮಕ್ಕಳು ಏನು ಕಲಿತಾನೆ ಇಲ್ಲ ಅದು ನನ್ನ ಅನಿಸಿಕೆಯನ್ನು ನಾನು ವ್ಯಕ್ತಪಡಿಸಿದೆ ಅದಾದ ನಂತರ ವೇದಿಕೆಗಳಂದ್ರೆ ಹಂಗೆ ಸುಮಾರು ಜನಕ್ಕೆ ವೇದಿಕೆಗಳಂದರೆ ಖುಷಿ ಎಷ್ಟು ಒನ್ ಅವರ್ ಟೂ ಅವರ್ ಎಷ್ಟು ಅವರಾದರೂ ಮಾತಾಡ್ತಾರೆ ಯಾರಾದರೂ ಸಾಕಪ್ಪ ಬಿಟ್ಬಿಡು ಸಾಕು ಮಾತು ಕಡಿಮೆ ಮಾಡಂದ್ರು ಕಡಿಮೆ ಮಾಡಲ್ಲ ಕೆಲವರಿಗೆ ಆ ಒಂದು ವಾಕ್ಚಾತುರ್ಯ ಒಂದು ಧೈರ್ಯ ಒಂದು ಮೆಚುರಿಟಿ ಪ್ರಬುದ್ಧತೆ ಎಲ್ಲನೂ ಪ್ರತಿಯೊಂದಿರುತ್ತೆ ಆದರೆ ನಮ್ಮಂಥವ್ರಿಗೆ ಏನೋ ಒಂದು ಇಗ್ನಿಂಗ್ ಸ್ಟೇಜು ನಮ್ಗೆ ಏನೋ ತುಂಬ ಜನಗಳು ಕಂಡ್ಬಿಟ್ರೆ ತುಂಬ ಗಾಬರಿ ಆಗೋದು ಏನು ಬೋಲ್ಡಾಗಿರ್ತೀವಿ ಇಲ್ಲ ಅಂತಲ್ಲ ಅದು ಹುಡುಗರ್ತಾರೆ ಆದರೆ ತುಂಬ ಜನಗಳು ಕಂಡಾಗ ಎಲ್ಲೋ ಒಂದು ಕಡೆ ಸಂಕುಚಿತ ಮನೋಭಾವ ಭಯ ಅದು ದೊಡ್ಡ ದೊಡ್ಡ ವೇದಿಕೆಗಳು ಅದು ಬಿಗ್ನಿಂಗ್ ಸ್ಟೇಜ್ ಅಂದಾಗ ಅದು ಕಾಮನ್ ನಾವು ಏನು ಅನ್ಕೊಂಡಿರ್ತೀವಿ ಏನೇನೋ ಒಮ್ಮೊಮ್ಮೆ ಮಾತಾಡ್ತೀವಿ ಕೆಲವರು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೋಬೇಕು ಪ್ರಚಲಿತ ಇರಬೇಕಂತಲೇ ಕೆಲವೊಂದು ಮಾತುಗಳನ್ನು ಕೆಲವರಿಗೆ ನೋವಾಗ ಥರನೋ ಒಂದು ಸಮುದಾಯಕ್ಕನೋ ಯಾವುದೋ ಒಂದು ಸಮಾಜ ಯಾವುದೊಂದು ಜಾತಿ ಧರ್ಮಕ್ಕೆ ಆ ಥರ ಕನ್ಸಿಡರ್ ಮಾಡಿಬಿಟ್ಟು ಮಾತಾಡ್ತಿರೋದೆ ಬಟ್ ನಾನು ಯಾವುದೇ ಈ ಥರ ಕಾಂಟ್ರವರ್ಸಿಲಿ ಇರಬಾರ್ದು ಅಂತಲೇ ನಾನು ಪ್ರತಿದಿನ ನನ್ನ ದೇವರಲ್ಲಿ ಕೇಳ್ಕೊಳ್ಳೋದು ಪ್ರತಿದಿನ ಕೂಡ ನಾನು ಅದೇ ಥರನೇ ಬದುಕ್ತಾ ಇದ್ದೀನಿ ಹ್ಮ್ ವಿಷಯಕ್ಕೆ ಬರೋಣ ಅದೇ ಅತಿಥಿ ಶಿಕ್ಷಕರ ಕಡೆಯಿಂದ ಸುಮಾರು ನನಗೆ ಸುಮಾರು ಮೆಸೇಜ್ಗಳು ನನಗೆ ರವಾನೆ ಆಗಿದಾವೆ ರಾಜ್ಯದ ಅತಿಥಿ ಶಿಕ್ಷಕರುಗಳು ತುಂಬಾ ಬೇಜಾರಾಗ್ಬಿಟ್ಟಿದಾರೆ ತುಂಬಾ ಕೆಟ್ಟದಾಗಿ ಕೆಲವರು ಅನಾಗರಿಕರ ತರ ಮೆಸೇಜ್ಗಳನ್ನ ರವಾನೆ ಮಾಡ್ತಿದ್ರು ಅದು ನನಗೆ ಬೇಜಾರು ಅನ್ನಿಸ್ತಿದೆ ನಾನು ಹನ್ನೊಂದು ಗಂಟೆ ನಂತರ ನನ್ನ ಮೆಸೇಜ್ ನೋಡ್ದವಳೆ ನಾನು ವಿಳಂಬ ಮಾಡಿದೆ ನಾನು ನಿಮಗೆ ಕ್ಷಮೆನೆ ಯಾಚಿಸ್ತೇವೆ ಕ್ಷಮಿಸಿ ನಂದು ಅಲ್ಲಿ ಮಾತಾಡುವಾಗ ಮಾತಿನ ಬಾರ್ದಲ್ಲಿ ಅದು ವಿಷಯ ಮಂಡನೆ ಮಾಡುವ ರೀತಿ ಗೊತ್ತಿದ್ದಿಲ್ಲ ಅಲ್ಲಿ ಸಡನ್ ಆಗಿ ಏನಂದ್ರೆ ಎಷ್ಟೋ ಶಾಲೆಗಳಲ್ಲಿ ಎಷ್ಟು ಲೆಕ್ಚರ್ ಅಂತ ಹಾಕಿರ್ತಾರೆ ಏನ್ ಕಲಿಸ್ತಾರೆ ಬಿಡ್ತಾರೆ ಅಂತ ಆತರ ಒಂದು ನಾನು ಮಾತಾಡ್ಬಿಟ್ಟೆ ದಿಸ್ ವಿಡಿಯೋ ಸ್ಪಾನ್ಸರ್ಡ್ ಬೈ ಫಾಲಿಕೋನ್ ಟ್ಯಾಕ್ ಯು ಪಿ ವಿ ಸಿ ವಿಂಡೋಸ್ ಅಂಡ್ ಡೋರ್ಸ್ ಅಲ್ಯೂಮಿನಿಯಂ ವರ್ಕ್ ಗ್ಲಾಸ್ ವರ್ಕ್ ಬಿಹೈಂಡ್ ಎಸ್ ಎಲ್ ವಿ ಸಿರಾಮಿಕ್ಸ್ ಹೈದ್ರಾಬಾದ್ ರೋಡ್ ಯಾದಗಿರಿ ಅದನ್ನ ಅವರು ಅದ್ ಬೇರೊಂದು ಥರ ಕನ್ ಕನ್ವರ್ಟ್ ಮಾಡ್ಕೊಂಡಿದ್ರೆ ತಪ್ಪಲ್ಲ ಜನ ಹೆಂಗಂದರೆ ತಪ್ಪು ಆಗಿದೆ ಅಂತಂದ್ಬಿಟ್ರೆ ತಪ್ಪನ್ನು ತಪ್ಪೆ ಅಂತ ನೋಡ್ತಾರೆ ಆ ತಪ್ಪಿನಿಂದ ಏನಿತ್ತು ತಪ್ಪಾಗ ಕಾರಣ ಏನನ್ನೋದು ನೋಡೋಲ್ಲ ಈಗ ನನ್ನ ಹಿತದೃಷ್ಟಿಯಲ್ಲಿ ನನ್ನ ಒಂದು ವಿಷಯದಲ್ಲಿಯೂ ಕೂಡ ಜನಗಳು ರೊಚ್ಚಿಗೆ ಎದ್ದಿರೋದು ಕೂಡ ಇದೇ ಒಂದು ಕಾರಣಕ್ಕೆ ಸಾಮಾಜಿಕ ಜಾಲತಾಣಗಳ ಮೂಲಕ ನೀವು ಕ್ಷಮೆಯನ್ನು ಯಾಚಿಸ್ಬೇಕು ಇಲ್ಲ ಅಂತಂದರೆ ನಾವು ಯಾವ ಥರ ಪರಿಣಾಮ ತಗೋತೀವೋ ಗೊತ್ತಿಲ್ಲ ಅಂತೆಲ್ಲ ಕೆಲವರು ಮೆಸೇಜ್ ಗಳನ್ನ ರಾವೇನ ಮಾಡ್ತಾ ಇದ್ದೀರಾ ನಾನು ಅದನ್ನ ಸ್ವೀಕರಿಸಿದೀನಿ ಎಲ್ಲರೊಂದಿಗೂ ನಾನು ನನ್ನ ಕೆಲವರ ಜೊತೆ ನಾನು ಮಾತಾಡಿದಿನಿ ಕೂಡ ಹೌದು ನೋಡಿ ನಾನು ಇವಾಗ ಒಬ್ಳೆ ಇದ್ದೀನಿ ಒಬ್ಳ ಇದ್ದು ಕೂಡ ಮಾತಾಡಕ ಒಂಥರ ಅಗ್ರೆಸಿವ್ ಆಗ್ತಿರ್ತೀವಿ ಅಂಥರಲ್ಲಿ ಅಷ್ಟು ಜನಗಳ ಮುಂದೆ ನಾವು ಏನೋ ಒಂದು ವಿಷಯಗಳು ಎಲ್ಲ ಪ್ರೀಪ್ಲಾನ್ ಆಗಿರುತ್ತೆ ಹಂಗೆ ಮಾತಾಡಬೇಕು ಹಿಂಗೆ ಮಾತಾಡಬೇಕು ಇಷ್ಟು ಸಮಸ್ಯೆಗಳನ್ನು ಹೇಳಬೇಕು ನಾವು ಅನ್ಭವಿಸಿದಂಥ ಕಷ್ಟ ನಷ್ಟಗಳ ಬಗ್ಗೆ ಕುಂದು ಕೊರತೆಗಳ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲರಲ್ಲಿ ಇರುತ್ತೆ ಬಟ್ ಕೆಲವೊಬ್ಬರಿಗೆ ಹೆಂಗಂದ್ರೆ ಸ್ಟೇಜ್ ಮೇಲೆ ಹೋದ ನಂತರ ಏನು ಮಾತಾಡ್ತೀವೋ ಗೊತ್ತಾಗಲ್ಲ ಹಾಗಂತ ತುಂಬ ಅನರ್ಥ ಹಾಗೂ ತುಂಬ ತಪ್ಪು ಮತ್ತು ತುಂಬ ಅನೈಜಿಕತೆ ಇರುವಂಥ ಪದಗಳನ್ನೇನು ನಾನು ಆಡಿಲ್ಲ ಎಲ್ಲೋ ಸರ್ಕಾರಿ ಶಾಲೆಗಳಲ್ಲಿ ನಾನು ಕಂಡಂತೆ ಆದಂಥ ನನ್ನ ಎಕ್ಸ್ಪೀರಿಯೆನ್ಸ್ನ ನಾನು ಶೇರ್ ಮಾಡ್ಕೊಂಡೆ ಅದನ್ನು ಈ ಥರ ನೀವು ಕನ್ವರ್ಟ್ ಮಾಡಿಕೊಂಡು ಕನ್ಸಿಡರ್ ಮಾಡ್ಕೊಂಡ್ಬಿಟ್ಟು ನನ್ನನ್ನು ಇಷ್ಟೊಂದು ಕೆಟ್ಟದಾಗಿ ಬಿಂಬಿಸ್ತಾ ಇದ್ದೀರಾ ಅನಿಸಿದೇನಂದ್ರೆ ಯಾಕಾದರೂ ಈ ಪ್ರಶಸ್ತಿ ತೊಗೊಂಡ್ಬಿಟ್ಟೆ ಅಂತ ನಂಗೆ ಆಗ್ಬಿಟ್ಟಿತ್ತು ನನಗೆ ನಾನು ಇಷ್ಟು ದಿನ ನಿಜವಾಗ್ಲೂ ಸುಮಾರು ಜನ ಕಮೆಂಟ್ಗಳನ್ನು ಚಾನಲ್ಗಳಿಗಾಗಲಿ ಮೀಡಿಯಾಗಳಿಗಾಗಲಿ ನೀವು ಆಗ್ತಾ ಇದ್ದೀರಾ ಇವ್ರಿಗೆ ಈಗ ಈಗ ಗುರುತಿಸ್ತಿದ್ದೀರಾ ಹಾಗೆ ಹೇಗೆ ಸುಮಾರು ಜನ ನನ್ನ ಯಾವಾಗಲೂ ಗುರುತಿಸಿದ್ದಾರೆ ನಾನು ಎಲ್ಲ ಹೋಗಿಲ್ಲ ಬೇಡ ಇದೆಲ್ಲ ಸುಮ್ಮನೆ ಯಾಕೆ ಪ್ರಶಸ್ತಿ ಪುರಸ್ಕಾರಗಳು ಈ ಕೆಲಸ ಮಾಡಿದ್ರು ಸುಮ್ಮನೆ ಪ್ರಶಸ್ತಿ ಪುರಸ್ಕಾರಕ್ಕೆ ಅಂತ ಮಾತಾಡ್ತಾರೆ ಅಂದ್ಬಿಟ್ಟು ಜನಗಳಿಗೆ ಹೆಂಜ್ಕೆಂಬಿಟ್ಟು ಇಂದ ಸರ್ಕಂಡು ಸರ್ಕಂಡು ಕುಂತ್ಕೊಂಡು ಕೊನೆಯ ಪಕ್ಷ ಇವಾಗ ಏನೂ ಮಾಡೋಕ್ಕಾಗ್ಲಾರ್ದು ಈಗ ಅಟ್ಲೀಸ್ಟ್ ನಮ್ಮ ಕೆಲಸಗಳಾದರೂ ಜನಗಳಿಗೆ ಮುಟ್ಲಿ ಅಂತಂದ್ಬಿಟ್ಟು ನಾನು ಒಂದಿಷ್ಟು ನನ್ನ ತಂಡ ಹಾಗೂ ನನ್ನ ಆತ್ಮೀಯರ ಒತ್ತಾಯದ ಮೇರೆಗೆ ಇದು ವರ್ಷದ ಕನ್ನಡತಿ ಕನ್ನಡಿಗ ಪ್ರಶಸ್ತಿ ಮತ್ತು ಇದು ಸ್ತ್ರೀ ಅವಾರ್ಡ್ ಜಿ ಕನ್ನಡದಲ್ಲಿ ಆ ಕಾರ್ಯಕ್ರಮಕ್ಕೆ ನಾನು ಹೋಗ್ಲೇಬೇಕಾಯ್ತು ಯಾಕಂದ್ರೆ ಕೆಲಸಗಳಾದ್ರೂ ಮುಟ್ತವೆ ಅಂದ್ಬಿಟ್ಟು ಆ ಪ್ರಶಸ್ತಿ ಪುರಸ್ಕಾರಗಳು ತಗೊಂಡೆ ತಗೊಂಡೆ ನನ್ನ ಜೀವನದ ನೆಮ್ಮದಿ ಅದ ಹೊಂಟೋಗ್ಬಿಟ್ಟಿತ್ತು ಹೇಳ್ಬೇಕಂತಂದ್ರೆ ಯಾರ್ಯಾರೋ ಹೆಂಗ್ ಬೇಕಂಗೆ ಎಲ್ಲೆಲ್ಗೋ ಕನ್ಸಿಡರ್ ಮಾಡಿಬಿಟ್ಟು ಟ್ರೋಲ್ ಮಾಡಕತ್ತಾರ ಕೆಟ್ಟ ಕೆಟ್ಟದ ಕಮೆಂಟ್ ಹಾಕಕತ್ತಾರ ನಾ ಯಾವತ್ತೂ ಯಾರನ್ನೂ ಬೇಡಿಲ್ಲ ಯಾರನ್ನೂ ಕೇಳಿಲ್ಲ ಯಾರಿಗೂ ನಾನು ತೊಂದರೆ ಕೊಟ್ಟಿಲ್ಲ ನನ್ನಿಂದ ಯಾರಿಗೂ ಕೂಡ ತೊಂದರೆ ಆಗೋಕ್ಕೂ ನಾನು ಇಷ್ಟಪಡಲ್ಲ ಎಲ್ಲರ ಅಲ್ಲಿ ಏನೋ ಒಂದು ಅಪಾಯ ಆಗುತ್ತೆ ಅಂದ್ರೆ ದೂರ ಬರೋರು ನಾವು ಅಂಜಿಕೊಂಡು ಬರಂತ ಮಂದಿ ನಾವು ಅಂತರಾಗ ಹೆಂಗ್ ಬೇಕಂಗೆ ಹೆಂಗ್ ಬೇಕಂಗೆ ಅಡಿಕೆನಾಗ ಕತ್ಬಿಡ್ರೆ ಅದನ್ನ ಮಾತ್ರ ನನಗೆ ಮನ್ಸಿಗೆ ಭಾಳ ನಂಗೆ ದುಃಖ ಕೊಡಾಕತ್ತೈತಿ ಏನಪ್ಪ ಇಷ್ಟು ನಕ್ಕಂತ ಮಾತಾಡಕತ್ತೇಳ್ ಇಷ್ಟು ಫ್ರೀಡಮ್ ಆಗಿ ಮಾತಾಡೋಕತ್ತಾಳ ಅಂತ ನಿಮಗೆ ದುರಂಕಾರ ಅಂತ ಆ ಫೀಲ್ ಕೊಡ್ಬೋದು ನಾನು ನನ್ನ ಅನಿಸಿಕೆಯೂ ಈ ಥರನೂ ವ್ಯಕ್ತಪಡಿಸ್ಕೊತಿದ್ದೀನಿ ಅದರಿಂದ ನನ್ಗೆ ಎಷ್ಟು ನನಗೆ ಮಾನಸಿಕ ಒತ್ತಡ ಹಾಗೂ ಖಿನ್ನತೆಗೊಳಗಾಗಿನಂದರೆ ಯಾಕಾದರೂ ಈ ಶಾಲೆಗಳಿಗೆ ನಾನು ಪೇಂಟ್ ಹಚ್ಚಕ್ಕೆ ಹೋದ್ನು ಯಾಕಾದರೂ ಊರು ಸುತ್ತಿಬಿಟ್ಟು ಈ ಯಾಕೆ ಯಾಕಾದರೂ ಮಾಡಿದ್ರೆ ನಾನು ಈ ಕೆಲಸನೂ ಮಾಡಲೇಬಾರ್ದಾಗಿತ್ತು ನಾನು ಮಾಡಿ ತಪ್ಪು ಮಾಡಿಬಿಟ್ಟೆ ಜೀವನದಲ್ಲಿ ಬೇಡಪ್ಪ ಬೇಡ ಬೇಡ ಯಾವುದೇ ಕಾರಣಕ್ಕೂ ಮಾಡಲೇಬಾರ್ದು ಯಾವ ಕೆಲಸಗಳನ್ನು ಮಾಡಲೇಬಾರ್ದು ಅದರಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಲೇಬಾರ್ದು ಕೆಟ್ಟ ಕೆಲಸಗಳನ್ನು ಬೇಕಾದರೆ ಮಾಡಿ ಬೇಡ ಒಳ್ಳೆ ಕೆಲಸಗಳನ್ನು ದಯವಿಟ್ಟು ಮಾಡಬೇಡಿ ಆದರೆ ಕೆಟ್ಟ ಕೆಡ್ದಾಗ ಕೆಟ್ಟ ಕೆಡ್ದಾಗ ಬಿಂಬಿಸ್ಬಿಟ್ಟು ಬರೆಯೋದು ಬಿಂಬಿಸ್ಬಿಟ್ಟು ಅದು ನಾವು ನೋಡೋಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ನಾವು ಅದು ಕೆಲವೊಂದು ಪದಗಳನ್ನು ಕೆಲವೊಂದು ಕಮೆಂಟ್ಗಳನ್ನು ನೋಡಿದಾಗ ನೋವಾಗ್ತಿರುತ್ತೆ ಅವ್ರಿಗೂ ನಮ್ಗೆ ಸಂಬಂಧನೇ ಇರಲ್ಲ ಯಾರೋ ಒಬ್ಬ ವ್ಯಕ್ತಿ ನಮ್ಮ ಬಗ್ಗೆ ಅಷ್ಟು ತುಚ್ಛವಾಗಿ ಅಷ್ಟು ಕೀಳಾಗಿ ಮಾತಾಡೋದು ಅದು ಈಗೀಗಂತೂ ಈಗ ಅದ್ ತುಂಬಾನೇ ಬೇಜಾರಾಗ್ತದೆ ಹೇಳ್ಬೇಕಂತಂದ್ರೆ ಕೆಲವೊಂದು ಟ್ರೋಲ್ಗಳು ಮಾಡ್ತಾರೆ ಟ್ರೋಲಿಂದ ಇವಾಗ ಖುಷಿ ಪಡ್ತಾ ಇದೀರಾ ನೀವೇನೋ ಇನ್ನೊಬ್ಬರ ಬಗ್ಗೆ ಹಾಡ್ಕೊಂಡು ಇನ್ನೊಬ್ರ ಬಗ್ಗೆ ಕ ಕತೆ ಗೀತೆ ಕಟ್ಟಿ ಇನ್ನೊಬ್ರು ಇನ್ನೊಬ್ರ ಬಗ್ಗೆ ಏನೇನೋ ಕಮೆಂಟ್ ಹಾಕ್ಬಿಟ್ಟು ಇನ್ನೊಬ್ರು ಅವ್ರ ಬಗ್ಗೆ ಏನೇನೋ ತಿಳ್ಕೊಳತರ ಮಾಡ್ತಿದ್ರ ಅದು ನಿಜ ಆಯ್ತಾ ಅದು ಸ್ವಲ್ಪ ಸೀಮಿತ ಆಗಿರ್ಬೋದು ಒಂದಿಷ್ಟು ದಿನ ಒಂದಿಷ್ಟು ದಿನ ತಿಂಗಳುಗಳಿಗೆ ಸೀಮಿತ ಆದರೆ ಅದರಿಂದ ನೊಂದಿರ್ತಾರಲ್ಲ ಅವ್ರಿಗೆ ಎಷ್ಟು ಕಷ್ಟ ಅವ್ರು ಎಷ್ಟು ನಷ್ಟಗಳನ್ನು ಅನುಭವಿಸ್ತಿದ್ದಾರೆ ಅದರಿಂದ ಅವ್ರು ಎಷ್ಟು ಸಫರ್ ಆಗಿದ್ದಾರೆ ಸಮಾಜದಲ್ಲಿ ಅವರು ಅವ್ರ ಮರ್ಯಾದೆ ಹತ್ಯೆ ಎಷ್ಟೊಂದು ಆಗಿದೆ ಅನ್ನೋದು ನಿಮಗೆ ಗೊತ್ತಿರಲ್ಲ ದಯವಿಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಯಾರು ಇದ್ದೀರಾ ದಯವಿಟ್ಟು ನಿಮ್ ನಿಮ್ ಜೀವನವನ್ನ ನೋಡ್ಕೊಳ್ಳಿ ಯಾಕೆ ಇನ್ನೊಬ್ರ ಬಗ್ಗೆ ಕೆಟ್ಟ ಕೆಟ್ಟ ಬರ್ದಕೋದು ಇನ್ನೊಬ್ರ ಬಗ್ಗೆ ಆಡ್ಕೊಳ್ಳೋದು ಇನ್ನೊಬ್ಬರ ಬಗ್ಗೆ ತುಚ್ಛವಾಗಿ ಮಾತಾಡೋದು ಯಾಕೆ ನಾನ್ ಪರ್ಸ್ನಲಿ ನಿಮ್ಗೆ ನಾನು ತೊಂದರೆ ಕೊಟ್ಟಿದ್ನಾ ಅದ್ರ ಬಗ್ಗೆ ನೀವು ಮಾತಾಡಿ ಈ ಸುತ್ತಿಯ ಪ್ರಾಯೋಜಕರು ಅಕ್ಷಯ್ ಡಿಜಿಟಲ್ ಟಿವಿ ಫ್ರಿಜ್ ವಾಷಿಂಗ್ ಮಿಷಿನ್ ಕೂಲರ್ ಇ ಸಿಗುತ್ತವೆ ರೂರಲ್ ಪೊಲೀಸ್ ಸ್ಟೇಷನ್ ರೋಡ್ ಯಾದಗಿರಿ ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್ ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್ ಶಹಪುರ ಯಾದಗಿರಿ ಜಿಲ್ಲೆ ಬಿಟ್ಟು ನಮ್ಗೆ ಯಾರ ತಂಟೆನೂ ಹೋಗಲ್ಲ ಸುಮ್ಮನೆ ನಮ್ಮ ಪಾಡಿ ನಾವು ಏನೋ ಮಾಡ್ಕೊಂಡಿದೀವಿ ನಮ್ಗೆ ಯಾಕ್ರಿ ನಮಗೆ ತೊಂದರೆ ಕೊಡಕತ್ತೀರಿ ರೀ ನಾವು ಎಂಥರ ಅಂತ ನಾವು ಬದುಕಬೇಕ ಬೇಡ ನಮಗೂ ಒಂದು ಅಕ್ಕ ಐತೆ ಅಲ್ಲ ನಾವು ಏನು ಅಂತ ಕೆಟ್ಟ ಕೆಲಸ ಮಾಡಿಲ್ಲಲ್ಲ ನಿಮ್ದು ಏನು ದುಡ್ಡು ಕಬಳಿಸಿಲ್ಲ ಏನು ಕಬಳಿಸಿಲ್ಲ ಏನೂ ಮಾಡಿಲ್ಲ ಸಾಲ ತೊಗೊಂಡು ಸಾಲ ತೊಗೊ ಸಾಲ ನನಗೈತೆ ನಮ್ಮ ಅಪ್ಪಗೈತೆ ನಾನು ಕೊಡ್ತೀನಿ ಅದು ಯಾರು ನಿಮ್ಮ ಹತ್ರ ಏನು ಬಂದುಬಿಟ್ಟು ನಾವು ಕೇಳಿಲ್ಲ ಹೆಂಗ್ ಮುಟ್ಸ್ತಾಳ ಅದಿಲ್ಲ ನಾವು ಅದೆಲ್ಲ ನಮ್ಗೆ ಗೊತ್ತಿಲ್ಲ ಯೋಗ್ಯತೆ ಇಲ್ಲದ ಅವ್ರಿಂದು ನಮಗೆ ಸಾಲ ಕೊಟ್ಟಿರೋಲ್ಲ ಯಾಕೆ ನೀವು ನಮ್ಮನ್ನು ಪ್ರ ಪದೇ ಪದೇ ನಮ್ಮನ್ನು ಹಿಂಸೆ ಮಾಡ್ತೀರ ನಾವು ಯಾರ ಹತ್ರ ನಾನು ಯಾರ ಹತ್ರನೂ ನನ್ನ ಸರ್ಕಾರದ ಹತ್ರ ನಾನು ದೆಣಿಗೆ ಕೇಳ್ತಿಲ್ಲ ನಾನು ನಿಮ್ಮ ಹತ್ರನು ದೆಣಿಗೆ ಕೇಳ್ತಿಲ್ಲ ನನ್ನ ಪಾಡಿಗೆ ನಾನು ಅನ್ಸುತ್ತೆ ನನ್ನ ಒಂದು ನನ್ನ ನೋವನ್ನು ನನ್ನ ಹೆಂಗೆ ಹೇಳ್ಬೇಕು ನಿಮಗೆ ಗೊತ್ತಾಗ್ತಿಲ್ಲ ನನಗೆ ತುಂಬ ಬೇಜಾರಾಗ್ತಿದೆ ಈಗಂತೂ ಸೋಷಿಯಲ್ ಮೀಡಿಯಾ ತುಂಬಾ ಅದ್ಗೆಟ್ಟು ಹೋಗ್ಬಿಟ್ಟಿದೆ ಯಾರ್ಯಾರು ಹೆಣ್ಮಕ್ಳ ಬಗ್ಗೆ ಹೆಂಗೆಂಗೋ ಹೆಂಗೋ ನೀವು ಇದು ಒಳ್ಳೇದಲ್ಲ ಒಮ್ಮೆ ಕಳ್ಕೊಂಡ್ರೆ ಬರೋಲ್ಲ ನೀವೇಗೇನು ಅವ್ರಿಗೇನು ಕೆಟ್ಟ ಕೆಟ್ಟ ಮಾತುಗಳನ್ನು ಆಡ್ಬಿಟ್ಟು ನೀವು ನೊ ನೋಯಿಸ್ತೀರಾ ನಿಜ ನೀವು ಖುಷಿ ಪಡ್ತೀರಾ ನಿಜ ಒಂದೆರಡು ಕಡೆ ಆಡ್ಕೊಂಡು ನಗಾಡ್ತೀರಾ ಆದರೆ ಆ ಆ ಹುಡುಗಿಗೆ ಎಂಥ ತೊಂದರೆ ಆಗಿರುತ್ತೆ ಅವ್ರ ಜೊತೇಲಿರೋರು ಅವ್ರ ತಂದೆ ತಾಯಿಗಳು ಅವ್ರ ಮರ್ಯಾದೆ ಪ್ರಶ್ನೆ ಇವೆಲ್ಲ ನನ್ಗೆ ನನಗನ್ಸದೇನೆಂದರೆ ಯಾಕಾದರೂ ಇದನ್ನ ಮಾಡಿಬಿಟ್ಟುನಾ ನಾನು ಅಂತ ಯಾಕಾದರೂ ಇದು ಸಮಾಜ ಸೇವೆಗೆ ಇಳ್ದೆ ಅಂತ ಏನೋ ಒಂದಿಷ್ಟು ಕಷ್ಟ ಕಾರ್ಪಣೆಗಳನ್ನು ಕಂಡುಬಿಟ್ಟು ನನ್ನಿಂದ ಆದಷ್ಟು ಒಂದು ಕೊಡುಗೆ ಕೊಡೋಣ ಅಂತಂದ್ಬಿಟ್ಟು ಮಾಡಿದೆ ಅದು ಬಿಟ್ಟು ಏನೋ ಪ್ರಚಾರ ಏನೋ ಇದರಿಂದ ಏನೋ ದೊಡ್ಡದಾಗಿ ನಾನು ಗುರುತಿಸ್ಕೋಬೇಕು ಏನೋ ಬೆಳಿಬೇಕು ದೊಡ್ಡ ಹೀರೋಯಿನ್ ಆಗಬೇಕು ಹ್ಞೂ ಹ್ಞೂ ಅಂಥದ್ದೆಲ್ಲ ಇಲ್ಲ ಹಂಗೇನಾದರೂ ಇದ್ರೆ ನಮಗೆ ಆ ಯಾರ ಹಂಗಕ್ಕೆ ಏನೇನು ಬೇಕೋ ಆ ಒಂದು ಸಿದ್ಧತೆಯನ್ನು ನಾನು ಖಂಡಿತ ಮಾಡ್ಕೊತಿದ್ದೆ ನಾನು ಯಾಕಪ್ಪ ಎಷ್ಟೋ ಜನ ಇವಳು ಊರು ಹುಡ್ ತಿರ್ಗಾಡ್ತಾ ಮನೆ ಬಿಟ್ಟು ಸ್ಕೂಲ್ಗಳಿಗೆಲ್ಲ ಪೇಂಟ್ ಮಾಡ್ಕೊಂಡು ತಿರುಗಾಡ್ತಾಳೆ ಏನು ದೊಡ್ಡ ವಿಷಯ ಪೇಂಟ್ ಮಾಡಿಬಿಟ್ರೆ ಅಂತೆಲ್ಲ ಸುಮಾರು ಜನ ಮಾತಾಡ್ತೀರಾ ನಾನು ಇನ್ನು ನಿಮ್ಗೆ ಏನು ಹೇಳಿ ಬಂದಿಲ್ಲ ಏನು ಮಾಡ್ಬೇಕು ನನ್ನ ಪಾಪ ನಾನು ಮಾಡಿಬಿಟ್ಟಿದ್ದೀನಿ ಕ್ಷಮಿಸ್ಬಿಡಿ ಅದು ಬಿಟ್ಬಿಟ್ಟು ಯಾಕೆ ನನ್ನ ಜೀವ ಹಿಡ್ತೀರಾ ಅಂತಂದ್ಬಿಟ್ಟು ಎಷ್ಟು ಜೀವ ಹಿಡ್ತಿದ್ದೀರಾ ಅಂತಂದರೆ ನನಗೇನು ಮಾಡೋಕ್ಕಾಗ್ತಿಲ್ಲ ಜೀವನದಲ್ಲಿ ಜಿಗುಪ್ಸೆ ಅನ್ನೋದು ಬಂದ್ಬಿಟ್ಟಿದೆ ತುಂಬಾ ಒಂಟಿತನ ಮತ್ತು ಜಿಗುಪ್ಸೆ ನನಗೆ ತುಂಬ ಬಂದ್ಬಿಟ್ಟಿದೆ ನನಗೆ ದಯವಿಟ್ಟು ನನಗೆ ಹಿಂಸೆ ಮಾಡಬೇಡಿ ಯಾಕಂದರೆ ಒಬ್ಬ ಮನುಷ್ಯ ಎಲ್ಲಿವರೆಗೂ ತಾಳ್ತಾನೆ ಎಲ್ಲಿ ಎಲ್ಲಿವರೆಗೂ ತಾಳ್ತಾನೆ ಇಲ್ಲಿವರೆಗೂ ಏನಂತಾರೆ ನನ್ನ ತಂಡಕ್ಕೋಸ್ಕರ ಈಗೇನೋ ಒಂದಿಷ್ಟು ಸಮಸ್ಯೆಗಳಿಂದ ನನ್ನ ಆರೋಗ್ಯ ಸಮಸ್ಯೆಗಳಿಂದ ನಾನು ಹಿಂದೆ ಸರ್ಕೊಂಡೆ ಒಂದಿಷ್ಟು ಉತ್ತಮ ಬೆಳವಣಿಗೆ ಅಲ್ಲ ಕೆಲವರು ಏನಾದರೂ ಸತ್ತೋದ್ರೆ ನೀವು ಅವ್ರ ಅಪ್ಪ ಅಮ್ಮಗೆ ಏನೋ ತಂದು ಕೊಡ್ತೀರಾ ನೀವು ತಂದ್ಕೊಡಕ್ಕೆ ನಿಮಗೆ ಆಗುತ್ತಾ ನಿಮಗೆ ಹೇಳಿ ನಿಮಗೆ ನೀವು ತಂದು ಕೊಡೋಕ್ಕೆ ಆಗುತ್ತಾ ಎಷ್ಟೋ ಜನ ಹೆಣ್ಮಕ್ಳು ಹೀಗೆ ಗಂಡು ಮಕ್ಳು ಥರ ಬದುಕ್ತಿದ್ದಾರೆ ಅವ್ರು ಏನೋ ಒಂದು ಇಂಡಿಪೆಂಡೆಂಟಾಗಿ ಬದುಕ್ತಿದ್ದಾರೆ ಅಂತಾರೆ ಎಲ್ಲರೂ ಬಿಟ್ಟಿರೋರು ಇರೋಲ್ಲ ಎಲ್ಲರೂ ಬಿಟ್ಟಿರೋರಲ್ಲ ಅವ್ರಿಗೂ ತಂದೆ ತಾಯಿ ಮನೆ ಮಠ ಎಲ್ಲ ಇರುತ್ತೆ ಅವರು ಯಾವುದೋ ಪರಿಸ್ಥಿತಿಯಿಂದ ಹುಡುಗರು ಬಟ್ಟೆ ಹಾಕೋಕೆ ಸ್ಟಾರ್ಟ್ ಮಾಡಿರ್ತಾರೆ ಹುಡುಗರು ಥರ ಒಂದಿಷ್ಟು ಇಲ್ಲದೆ ಇದ್ರೂ ಹುಡ್ಗರು ಫೀಲಿಂಗ್ಸ್ನ ಅವರವ್ರ ಮನಸಲ್ಲಿ ಮಾಡ್ಕೊಳಕ್ಕೆ ಇದು ಮಾಡಿರ್ತಾರೆ ಯಾಕಂದರೆ ನಾವು ಟೈಪ್ ಆಫ್ ಟ್ರಾನ್ಸ್ಜೆಂಡರ್ ಥರ ನಾವು ಯಾಕೆಂದರೆ ನಾವು ಹುಡುಗಿಯಾಗಿ ಉಟ್ಬಿಟ್ಟು ಹುಡುಗರು ಥರ ಬದುಕಕ್ಕೆ ಕಲಿತು ಕಲಿತೀವಿ ಹುಡುಗರ ಥರ ಹೆಂಗಿರ್ಬೇಕು ಹುಡುಗರ ಥರ ಹೆಂಗೆ ಬದುಕ್ಬೇಕು ಹುಡುಗರ ಥರ ಸಮಾಜ್ ಸಮಾಜದಲ್ಲಿ ಯಾವ ಥರ ಇರಬೇಕು ಹುಡುಗ್ರ ಥರ ಸಂಸಾರವನ್ನು ಹೇಗೆ ತೂಗಿಸ್ಬೇಕು ಅಂತಂದ್ಬಿಟ್ಟು ಎಷ್ಟೋ ಜನ ಹುಡುಗರು ಹುಡುಗಿರು ನಾವು ಬೇರೊಂದು ಥರ ಇದೀವಿ ನಾವು ಒಂಥರ ಹಾಗೇ ನಾವು ಹುಡುಗಿ ಥರ ಉಟ್ಬಿಟ್ಟು ಹುಡುಗರ ಥರ ನಾವು ಚೇಂಜ್ ಆಗ್ತಾ ಹೋಗ್ತೀವಿ ಯಾಕಂದರೆ ಒಂದಿಷ್ಟು ಕಷ್ಟ ಕಾರ್ಪಾನೆಗಳನ್ನು ನಾವು ಡೈರೆಕ್ಟಾಗಿ ನೋಡಿರ್ತೀವಿ ನಮ್ಗೇನು ವಯಸ್ಸು ದೊಡ್ಡದಿಲ್ಲ ನಮಗೂ ಕಷ್ಟ ಕಷ್ಟ ನಷ್ಟಗಳು ಸಾವಿರಗಳಿದ ಸಾವಿರ ಇದ್ದಾವೆ ಅದರಲ್ಲಿ ನೀವೊಂದು ಒಂದು ಕೆಟ್ಟ ಕಮೆಂಟ್ ಹಾಕೋದ್ರಿಂದ ಕೆಟ್ಟದಾಗಿ ನಮ್ಮನ್ನು ಬಿಂಬಿಸೋದ್ರಿಂದ ಕೆಟ್ಟದಾಗಿ ನಮ್ಮನ್ನು ಟ್ರೋಲ್ ಮಾಡೋದ್ರಿಂದ ನಿಮ್ಗೇನು ಇದಾಗಲ್ಲ ನಾಲ್ಕು ಜನ ನಮ್ಮನ್ನು ನೋಡ್ಕೊಂಡು ಅಯ್ಯೋ ಅವಳಿಗೆ ಅಷ್ಟು ಒಳ್ಳೆಯ ಹೆಸರಾಯ್ತಾ ಅಲ್ಲಿ ಅಂತ ಅಂತಂದುಬಿಟ್ಟು ಏನು ಆಡ್ಕೊಂಬಿಟ್ಟು ಒಂಚೂರು ನಗ್ತಾರೆ ಅಷ್ಟೇ ಅದು ಬಿಟ್ಟರೆ ಇನ್ನೇನು ಸಿಗೋಲ್ಲ ನಿಮಗೆ ಅಷ್ಟೇ ಮನುಷ್ಯ ಜೀವ ಯಾವಾಗ ಹೋಗುತ್ತೆ ಗೊತ್ತಿಲ್ಲ ಎಲ್ಲರೊಂದಿನೂ ಸಾಯ್ತಾರೆ ನಾನು ಸಾಯ್ತೀನಿ ನೀವು ಸಾಯ್ತೀರ ಆದರೆ ಯಾಕೆ ಇನ್ನೊಬ್ಬರಿಗೆ ಈ ಥರ ಕಷ್ಟಗಳನ್ನು ಕೊಡ್ತೀರಾ ನಾವು ಯಾರಿಗೂ ಕಷ್ಟ ಕೊಟ್ಟಿಲ್ಲ ನಾವು ನಮ್ಮ ಪಾಡಿಗೆ ನಾವು ಇದ್ದೀವಿ ಏನೋ ಅಂತ ನಾವು ಬಂದಿಲ್ಲ ಸಮಾಜದಲ್ಲಿ ಹೆಸರು ಇಟ್ಸ್ಕೋಬೇಕು ನೇಮ್ ಕ್ರಿಯೇಟ್ ಮಾಡ್ಕೋಬೇಕು ಅದೆಲ್ಲ ಎಂತ ಇಲ್ಲ ನಮ್ಮ ತಲೆಯಲ್ಲಿ ನಮ್ಮ ತಲೆಯಲ್ಲಿ ಇರೋದು ಒಂದೇ ಚೆನ್ನಾಗಿ ಬದುಕಬೇಕು ನಾವು ಬೈ ಈ ದೇಶಕ್ಕೆ ಈ ರಾಜ್ಯಕ್ಕೆ ಒಂದೊಳ್ಳೆ ಉತ್ತಮ ಪ್ರಜೆಯಾಗಿ ಉತ್ತಮ ನಾಗರಿಕಗಳಾಗಿ ಬದುಕಬೇಕನ್ನೋದು ನನ್ನ ತಲೆಯಲ್ಲಿ ಅಷ್ಟೇ ಇರೋದು ನಿಮ್ಮ ಯಾರಿಗೂ ನಾನು ಮೋಸ ಮಾಡಿಲ್ಲ ಹಂಗೂ ನನ್ನಿಂದ ತಪ್ಪಾಗಿದೆ ನನ್ನಿಂದ ಯಾರಿಗಾದ್ರೂ ಪ್ರಾಬ್ಲಮ್ ಆಗಿದೆ ಅಂತಾರೆ ದೂರ ನೀಡಿ ನೀವು ದೂರ ನೀಡಬೇಕು ಅದು ಬಿಟ್ಬಿಟ್ಟು ಪದೇ ಪದೇ ನಮ್ಮ ಜೀವನದಲ್ಲಿ ಈ ಒಂದು ಸೋಷಿಯಲ್ ಮೀಡಿಯಾನು ಇದರಿಂದ ಬಂದುಬಿಟ್ಟು ನಮಗೆ ಕಾಡಬೇಡಿ ನೀವು ಅನ್ಬೋದು ಸೋಷಿಯಲ್ ಮೀಡಿಯಾನ ಬಿಟ್ಬಿಡಿ ನಿಮ್ಮ ಪಾಡಿಗೆ ನೀವು ಅದು ಮಾಡಿ ಇದು ಮಾಡಿ ಅಂತಂದ್ಬಿಟ್ಟು ಅದ್ರ ಬಗ್ಗೆ ನಮಗೆ ಗಮನ ಇದೆ ಯಾಕಂದರೆ ಒಂದಿಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಂತ ನಾವು ಮಾಡಿದ್ದೀವಿ ಅವು ಎಲ್ಲಿ ಕಳೆದೋಗ್ಬಿಡ್ತವೆ ಮುಚ್ಚಿ ಹೋಗ್ಬಿಡ್ತವೆ ಅಂತಂದ್ಬಿಟ್ಟೆ ನಾವು ನಾವು ಸೇವೆ ಮಾಡಿದ್ದೀವಪ್ಪ ಮಾಡಿಲ್ಲ ಅಂತಲ್ಲ ತುಂಬ ಕಷ್ಟಪಟ್ಟಿದ್ದೀವಿ ನೀವು ಪಬ್ಲಿಸಿಟಿಗಾಗಿ ಏನೋ ಒಂದು ಹೀರೋಯಿನ್ ಆಗಬೇಕು ಅವೆಲ್ಲ ಇಲ್ಲ ಬರ್ರಿ ಬಿಸಿಲಲ್ಲಿ ಕೆಲಸ ಮಾಡಿ ನಿಮ್ಮ ಅಕ್ಕ ಹೆಂಗಿರುತ್ತೆ ಗೊತ್ತಾಗುತ್ತೆ ನಿಮ್ಮ ಅಕ್ಕ ಹೆಂಗಾಗುತ್ತೆ ಗೊತ್ತಾಗುತ್ತೆ ನಿಮಗೆ ಬರ್ರಿ ಒಂದೊಂದು ಶಾಲೆಲಿ ಹುಡ್ಕೊಳ್ಳಿ ನೀವು ಗಂಡು ಮಕ್ಕಳು ಅನ್ನೋಲ್ಲ ಹೆಣ್ಮಕ್ಳು ಅನ್ನಲ್ಲ ಸುಮಾರು ಚೆನ್ನಾಗಿ ಹೆಣ್ಮಕ್ಳು ಕೂಡ ಬಂದರು ನನ್ನ ಹತ್ರ ಅಂತ ಎರಡು ಮೂರು ದಿನದಲ್ಲಿ ಅಕ್ಕ ಬ್ಲ್ಯಾಕ್ ಆಗ್ತೀನಿ ಯಾಕೆ ಅಕ್ಕ ಸ್ಕಿನ್ ಟ್ಯಾನ್ ಆಗುತ್ತೆ ಏರ್ ಫಾಲ್ ಆಗುತ್ತೆ ಯಾಕ ವಾಶ್ರೂಮ್ಸ್ ಇರೋಲ್ಲ ಟಾಯ್ಲೆಟ್ಸ್ ಇರಲ್ಲ ಲೇಡೀಸ್ ಪ್ರಾಬ್ಲಮ್ ಆದಾಗೆಲ್ಲ ಇವೆಲ್ಲ ಹೆಂಗಾಕ ಅಂತಂದ್ಬಿಟ್ಟಲ್ಲ ಸುಮಾರು ಅಂದ್ಕೊಂಡು ಹೋಗಿದ್ದಾರೆ ನಮ್ಗೆ ಏನು ಸುಖ ಇಲ್ಲ ಮಾಡಿದ್ದೀವಿ ಏನು ಈ ಸುದ್ದಿಯ ಪ್ರಾಯೋಜಕರು ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್ ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್ ಶಹಪುರ ಯಾದಗಿರಿ ಜಿಲ್ಲೆ ಅಕ್ಷಯ್ ಡಿಜಿಟಲ್ ಟಿವಿ ಫ್ರಿಜ್ ವಾಷಿಂಗ್ ಮಿಷಿನ್ ಕೂಲರ್ ಸಿ ಸಿಗುತ್ತವೆ ರೂರಲ್ ಪೊಲೀಸ್ ಸ್ಟೇಷನ್ ರೋಡ್ ಯಾದಗಿರಿ ನಾನಷ್ಟೇ ಅಲ್ಲ ಸುಮಾರು ಜನ ಹೆಣ್ಮಕ್ಳ ಬಗ್ಗೆ ತುಂಬ ತುಚ್ಛವಾಗಿ ನೀವು ಮಾತಾಡ್ತಿರ್ತೀರಾ ನನಗೆ ಚಿಕ್ಕ ಪುಟ್ಟ ಕಮೆಂಟ್ಗಳು ನನಗೆ ಸಹಿಸೋಕ್ಕಾಗ್ತಿಲ್ಲ ಅದೆಷ್ಟೋ ಜನರಿಗೆ ಎಷ್ಟು ಕೆಡ್ದಾಗ ನೀವು ಮಾತಾಡ್ತಿದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಕೆಟ್ಟ ಕೆಡ್ದಾಗಿ ಮಿನಿಸೋದು ಕೆಟ್ಟದಾಗೆಲ್ಲ ಮಾತಾಡೋದು ಮಾಡ್ತೀವಿ ಅದು ಒಳ್ಳೆಯ ಬೆಳವಣಿಗೆ ಅಲ್ಲ ನಿಮ್ಮ ಪ್ರಕಾರ ಯಾರು ಒಳ್ಳೆಯವರು ಯಾವ ಹೆಣ್ಮಕ್ಳು ಒಳ್ಳೆಯವಳು ಆದ್ರೆ ನಿಮಗೆ ನಾವು ನಿಮಗೆ ನಾವು ಕೆಟ್ಟವರು ಹಂಗಾರೆ ನಿಮ್ಮ ಅಕ್ಕ ತಂಗಿಯರು ನಮ್ಮ ತಮ್ಮರಿಗೂ ಕೆಟ್ಟವರು ತಾನೆ ಹ್ಞೂ ಒಬ್ಬ ಒಂದು ಹೆಣ್ಮಕ್ಳು ಏನೋ ಒಂದು ಹುಡುಗರ್ತರ ಬದುಕ್ತಾರೆ ಹುಡುಗರ್ತರ ಇರ್ತಾರೆ ಅಂತಂದ್ರೆ ಅದೇ ಅವ್ರಿಗೇನು ಸೋಕ್ಯ ಅಂತಿರೋದಿಲ್ಲ ನಮಗೂ ಆಸೆಗಳಿದಾವೆ ಕನಸುಗಳಿದಾವೆ ಏನೋ ಮಾಡಬೇಕು ಅಂತ ಎಷ್ಟೋ ಸಾರಿ ಈಗಲೂ ನಮಗೂ ಓದೋ ಹಂಬಲ ಇದೆ ದುಡಿಯೋ ಹಂಬಲ ಇದೆ ಎಲ್ಲನೂ ಇದೆ ಆದರೆ ಒಬ್ಬರೇ ಎಲ್ಲನೂ ಮೆಟ್ಟಿ ನಿಲ್ಲಬೇಕು ಎಲ್ಲನೂ ಮಾಡಬೇಕಂತಂದರೆ ನನ್ನ ನಮ್ಮ ವಯಸ್ಸಿಗೆ ತಕ್ಕಂಗೆ ನಮ್ಮ ನಾಲೆಡ್ಜಿಗೆ ತಕ್ಕ ಏನೋ ಒಂದು ಮಾಡ್ತಿದ್ದೀವಿ ನಾವು ಅಷ್ಟೊಂದು ಗೋಲ್ ರೀಚ್ ಆಗೋದ್ರಲ್ಲಿ ನಮಗೆ ಬೇಕಾಗಿರೋಂಥ ಜೀವಗಳನ್ನು ಎಲ್ಲಿ ಕಳ್ಕೊತೀವಿ ಅನ್ಬಿ ಅಂದ್ಬಿಟ್ಟು ಒಂದಿಷ್ಟು ಕಾರ್ಯಗಳನ್ನು ನಾವು ಶಾರ್ಟ್ ಟೈಮಲ್ಲಿ ಅಪ್ಪ ಅಮ್ಮಗೆ ಖುಷಿ ಪಡಿಸೋಂಥ ನಾವು ಮಾಡ್ತಿರ್ತೀವಿ ನಾವು ಯಾರು ಅಪ್ಪ ಅಮ್ಮನ ತಲೆ ವ್ಯಕ್ತಿಗಳು ಕೂಡ ನೀವು ನಮ್ಮ ಜೀವನದಲ್ಲಿ ಬಂದುಬಿಟ್ಟು ಆಟ ಆಡ್ತಿದ ಕೆಲವರು ಬಂದ್ಬಿಟ್ಟು ನಮ್ಮ ಜೀವನ ಶೈಲಿ ಬಗ್ಗೆ ನಮ್ಮ ಬಗ್ಗೆ ನಿಮಗೆ ಹೇಳಕ್ಕೆ ಬರ್ ನಮಗೆಲ್ಲ ಹೇಳಕ್ಕೆ ಬರ್ತೀರಾ ನಿಮಗೆ ಯಾವ ನೈತಿಕತೆ ಇದೆ ಅಂತ ನಮ್ಮ ಬಗ್ಗೆ ನೀವು ಮಾತಾಡ್ತೀರಾ ನಿಮಗೆ ಯಾವ ನೈತಿಕತೆ ಇದೆ ನಿಮ್ಗೆ ಯಾವ ಅರ್ಹತೆ ಇದೆ ನಮ್ಮ ಬಗ್ಗೆ ಮಾತಾಡಕ್ಕೆ ನೀವ್ ಮಾಡಿದೀರಾ ನನ್ ಕೆಲ್ಸ ಮಾಡಿದಿನ ಜಂಬ ನೋವ್ ನೋವಾಗುತ್ತೆ ನಮಗೆ ನನ್ನ ಜೊತೆ ಒಂದಿಷ್ಟು ಹುಡುಗರೆಲ್ಲ ಬಂದುಬಿಟ್ಟು ಕಷ್ಟಪಟ್ಟಿದರೆ ಬೆಳಿಗ್ಗಿಂದ ಸಂಜೆವರೆಗೂ ನೈಟ್ ಎಲ್ಲ ವರ್ಕ್ ಮಾಡಿದೀವಿ ಅನಾರೋಗ್ಯಕ್ಕೆ ಕೂಡ ತುತ್ತಾಗಿದ್ದೀವಿ ನಮನ ನಾವು ಅಷ್ಟೊಂದು ಸಫರ್ ಆಗಿದ್ದೀವಿ ನೀವು ಅನ್ಬೋದು ಯಾಕವ ಇಷ್ಟು ಕಷ್ಟಪಟ್ಟು ಮಾಡೋದು ಏನು ನಿಂತ್ಕೊಂಡಿತ್ತು ಅಂತಂದ್ಬಿಟ್ಟು ಎಲ್ಲರೂ ಹೀಗೆ ಅಂದ್ರೆ ಹೇಗೆ ಒಂದಿಷ್ಟು ಸಮಾಜದಲ್ಲಿ ನಮ್ದು ಒಂದು ಪಾತ್ರ ಇದೆ ನಾವು ಒಂದು ಏನಾದರೂ ಬದಲಾವಣೆ ತರಂತ ಪಾತ್ರ ನಮ್ದು ಒಂದ್ ಇರ್ಲಿ ಅಂತ ಮಾಡತ್ತಪ್ಪ ಈ ತರ ಎಲ್ಲ ಮಾಡ್ಬಿಟ್ರೆ ಎಷ್ಟೋ ಜನ ಹುಡುಗಿರು ಸಮ ಸಮಾಜದಲ್ಲಿ ಬದುಕಬೇಕು ಏನೋ ಒಂದ್ ಮಾಡ್ಬೇಕು ಕೆಲ್ಸ ಕಾರ್ಯಗಳಂತಂದ್ರೆ ಯಾರು ಮುಂದೆ ಬರಲ್ಲ ಮುಂದೆ ಬರಕ್ ಸಾಧ್ಯ ಇಲ್ಲ ನೀವೆಲ್ಲ ಈ ತರ ಮಾಡ್ಬಿಟ್ಟು ಅವ್ರನ್ನ ಕುಗ್ಗಿಸುವಂತ ಪ್ರಯತ್ನ ಮೊದ್ಲು ಹೋರಾಟಕ್ಕೆ ಎಲ್ಲ ಹೋಗ್ತಿದ್ದೆ ನಾನು ಹೋರಾಟಕ್ಕೆ ಹೋದಾಗ ಅವಾಗ್ಲೂ ಕುಗ್ಗಿಸುವಂತ ಕೆಲ್ಸಗಳು ಒಂದಿಷ್ಟು ನಡೆದ್ವು ಹಂಗೆ ಹಿಂಗೆ ಹೋರಾಟ ಮಾಡಿಬಿಟ್ರೆ ಆಗುತ್ತಾ ಇದಾಗುತ್ತಾ ಅಂತಂದ್ಬಿಟ್ಟು ಬ್ಯಾಡಪ್ಪ ಮುಚ್ಕೊಂಡು ಕೆಲಸ ಮಾಡೋಣ ನಮ್ಮ ಪಾಡಿ ನಾವು ಯಾರು ನಮ್ಗೆ ಹೆಂಗೆ ಕೆಲಸ ಮಾಡಿ ಹೇಳಿಲ್ಲ ನಾವು ಈಗ ಮನುಷ್ಯ ಧರ್ಮ ನನಗೆ ಎಲ್ಲ ಒಂದು ಕಂಡು ಬಂತು ಅದು ಸರಿ ಇಲ್ಲ ಅಂದಾಗ ಅದು ಸರಿಪಡಿಸೋದು ಮನುಷ್ಯ ಧರ್ಮ ಅದನ್ನ ನಾನು ಮಾಡ್ತಾಯಿದ್ದೀನಿ ನನ್ನ ಪ್ರಾಮಾಣಿಕವಾಗಿ ನೀವು ಅಷ್ಟೇ ಪ್ರಾಮಾಣಿಕವಾಗ ನನ್ನ ನನ್ನ ಹೆಸರನ್ನು ಕೆಡಿಸುವಂಥ ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಾ ದಿಸ್ ವಿಡಿಯೋ ಸ್ಪಾನ್ಸರ್ಡ್ ಬೈ ಫಾಲಿಕಾನ್ ಟ್ಯಾಗ್ ಯು ಪಿ ವಿ ಸಿ ವಿಂಡೋಸ್ ಆ್ಯಂಡ್ ಡೋರ್ಸ್ ಕೆಲವರು ಮಾಡ್ಕೊತೀರಾ ಯಾರು ಹುಡುಗಿರಿಗೆ ಚಾಟ್ ಮಾಡ್ತೀರಾ ಹುಡುಗರಿಗೆ ಚಾಟ್ ಮಾಡ್ತೀರಾ ಇನ್ನೊಬ್ರು ಭಾವನೆಗಳೊಂದಿಗೆ ಆಟ ಆಡ್ತೀರಾ ಬಗ್ಗೆ ಕತೆ ಕಟ್ಬಿಟ್ಟು ಹಾಕೋದ್ರಿಂದ ಜನಗಳು ಕೂಡ ತುಂಬಾ ಕೆಟ್ಟದಾಗಿ ಮಾತಾಡಿ ಸ್ಟಾರ್ಟ್ ಮಾಡ್ತಾರೆ ಅದರಿಂದ ನಮಗೆ ಸೈಜ್ ಆಗಲ್ಲ ಎಷ್ಟೇ ತರ ಇರ್ಬೋದು ಎಷ್ಟೇ ಹುಡ್ಗುರ್ತಾರ ನಮ್ಮಲ್ಲಿ ಒಂದು ಒಂದ್ ಎಂಟುತನ ಇದ್ದೇ ಇರುತ್ತೆ ನೋವಾಗುತ್ತೆ ನಮಗೂ ಕೂಡ ಹಿಂಸೆ ಮಾಡೋದು ನಿಜವಾಗ್ಲೂ ಸರಿಯಲ್ಲ ಏನಾದರೂ ಏನಾದ್ರೂ ಮನ್ಸಿಗೆ ತುಂಬಾ ನೋವು ಮಾಡ್ಕೊಂಡ್ ಏನಾದ್ರೂ ಆದ್ರೆ ನೀವೇನ ಫ್ಯಾಮ್ಲಿನಲ್ಲಿ ಸಾಕ್ತೀರಾ ನೀವು ನಿಮ್ಗೆ ನಮ್ ಫ್ಯಾಮ್ಲಿನ ನೋಡ್ಕೊತೀರಾ ನೀವು ನನ್ನ ಅಕ್ಕ ತಂಗಿ ನನ್ನ ಅಪ್ಪ ಎಲ್ಲರೂ ನೋಡ್ಕೊತೀರಾ ನೀವು ಹೇಳಿ ನೀವು ನನ್ನ ಅಗ್ಗ ತಂಗಿರ್ನೆ ನೋಡ್ಕೊತೀರಾ ನೀವು ಹೇಳಿ ನೀವು ಈ ತರ ನನ್ನ ಯಾಕೆ ನೀವು ಕುಗ್ಗಿಸ್ತಿದ್ದೀರ ನನ್ಗೆ ತುಂಬಾ ಮಾನಸಿಕವಾಗಿ ನನ್ಗೆ ಹಿಂಸೆ ಆಗ್ಬಿಟ್ಟಿದೆ ಫೇಕ್ ಅಕೌಂಟ್ ಗಳನ್ನ ಕ್ರಿಯೇಟ್ ಮಾಡ್ತೀರಾ ಜೀವ ಫೇಕ್ ಅಕೌಂಟ್ಗಳನ್ನೆಲ್ಲ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟು ತುಂಬ ಕೆಟ್ಟದಾಗಿ ಬೇಕಲ್ಲ ನಮ್ಮ ಬಗ್ಗೆ ಇದು ಮಾಡ್ತಿದ್ರೆ ಅದರಿಂದ ನನಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಯಾಕೆ ನೀವು ನನ್ನನ್ನು ಅರ್ಥ ಮಾಡ್ಕೊತಿಲ್ಲ ನಾನು ಈ ಕೆಲಸ ಮಾಡಿದೆ ತಪ್ಪಾಯಿತಾ ರೀಸೆಂಟಾಗಿ ನಾನು ಜಿ ಕನ್ನಡ ಮತ್ತು ನ್ಯೂಸ್ ಏಟಿನ್ಗೆ ನಾನು ಹೋಗಿ ದೊಡ್ಡ ತಪ್ಪಾಗಿಬಿಟ್ಟು ಜೀವನ ತಪ್ಪಾಗ್ಬಿಡ್ತು ಜೀವನದಲ್ಲಿ ನನ್ಗೆ ಯಾವತ್ತು ಪ್ರಚಾರ ಬಯಸ್ತಾಳಲ್ಲ ಯಾವತ್ತು ಎಲ್ಲಿ ವೀಡಿಯೋಗಳನ್ನು ಹಾಕ್ತೀನಿ ಯಾಕೆ ಹಾಕ್ತೀನಿ ಅಂದ್ರೆ ಸ್ವಲ್ಪ ಜನಗಳಿಗೆ ಗೊತ್ತಾಗ್ಲಿ ಅಂತಂದ್ಬಿಟ್ಟು ಹೋಗಿ ಬಂದೆ ಬಂದೆ ತುಂಬಾ ಕೀಳಾಗಿ ಮಾತಾಡ್ತಿದ್ದೀರಾ ಎಷ್ಟು ಪಾಸಿಟಿವ್ ಆಗಿ ಮಾತಾಡ್ತೀರ ಅಷ್ಟೇ ನೆಗೆಟಿವ್ ಆಗಿ ಇಲ್ಲಿಲ್ಲ ಮಾತಾಡ್ತಿದ್ದೀರಲ್ಲ ನೀವು ಇಲ್ದಿರೋದು ಇರೋದನ್ನ ನೀವು ಮಾತಾಡಿ ಬಂದ್ಬಿಟ್ಟು ನನ್ನ ದೂರ ನೀಡಿ ನೀವು ದೂರ ನೀಡಿ ಬಂದ್ಬಿಟ್ಟು ನೀವು ಹೋಗಿ ನಾನು ಸ್ಪೇಸ್ ಮಾಡ್ತೀನಿ ನಾನು ರೆಡಿ ಇದ್ದೀನಿ ಎಲ್ಲದಗೂ ನಾನು ದಾಖಲಾತಿಗೆ ನಾನು ಕೊಡ್ತೀನಿ ಸುಮ್ಮನೆ ಮಾತಾಡ್ಬಾರ್ದು ಏನೋ ಒಂದು ಮಾಡ್ತಾ ಮಾಡ್ತಾ ಇದೀವಿ ಅಂದ್ರೆ ಮನುಷ್ಯ ಎಲ್ಲಿವರೆಗೂ ಸಹಿಸ್ತಾನೆ ಹೇಳಿ ಅಷ್ಟೇ ಸಾಕು ಇಲ್ಲಿ ಬಿಟ್ಟಿದ್ದೀವಿ ನಾವು ಕೆಲಸ ಬಿಟ್ಟಿದ್ದೀವಿ ನಮ್ಮ ಬಾಡಿನ ನಾವು ಬದುಕ್ಬೇಕು ಅಂದ್ಕೊಂಡಿದ್ದೀವಿ ಬದುಕ್ಬೇಕು ಸಾಯಕ್ಕೂ ನಮಗೆ ಆಪ್ಷನ್ ಇಲ್ಲ ಯಾಕಿಲ್ಲ ಅಂತಾರೆ ಒಂದಿಷ್ಟು ಜವಾಬ್ದಾರಿಗಳಿದ್ದಾವೆ ಒಂದಿಷ್ಟು ನಾವೇ ನಿಂತ್ಕೊಂಡು ನಿಭಾಯಿಸುವಂಥ ಒಂದಿಷ್ಟು ಕಾರ್ಯಗಳಿದ್ದಾವೆ ಅಂದರೆ ಯಾವುದೇ ಏನು ಸಮಾಜಕ್ಕಂತಲ್ಲ ಫ್ಯಾಮಿಲಿ ಫ್ಯಾಮ್ಲಿ ಅದಕ್ಕೋಸ್ಕರನೇ ನಾವು ಬದುಕಿದೀವಿ ನಮ್ಮನ್ನು ಸ್ವಲ್ಪ ದಿನ ಬದುಕಕ್ ಬಿಡಿ ಎಲ್ಲ ಕ್ಲಿಯರ್ ಆದ್ಮೇಲೆ ಬೇಕಾದ್ರೆ ನಮ್ಮ ಪಾಡಿಗೆ ನಾವು ಹೋಗ್ಬಿಡ್ತೇವೆ ನೀವು ಚಂದಾಗ ಇರ್ಲಿ ಇನ್ನೊಬ್ಬರ ಬಗ್ಗೆ ಆಡ್ಕೊಂಡು ಆಡ್ಕೊಂಡು ಈ ತರಲ್ಲ ಹಿಂಸೆ ಕೊಡ್ತಾನೆ ಇರ್ತೀರಲ್ಲ ಒಂದ್ ಸಣ್ಣ ಕಮೆಂಟ್ ಬಂದ್ರು ಕೂಡ ನನಗೆ ಆಗಲ್ಲ ಜೀವ ಸತ್ತೋಗುತ್ತೆ ಅದೆಷ್ಟು ಹೆಣ್ಮಕ್ಳು ಅದ್ ಹೆಂಗ್ ತಡ್ಕೊಂಡಿದ್ದಾರೆ ಏನಪ್ಪ ಈಗ ನಾನು ಹೇಳಂತ ಸಮಸ್ಯೆಗಳು ನಿಮ್ಗೆ ಏನನ್ಸ್ತದೆ ಈ ಇಷ್ಟು ಕೇಳ್ತಾರ ಅಂತ ಅಂದ್ಬಿಟ್ಟು ನಾವು ಈ ಸುದ್ದಿಯ ಪ್ರಾಯೋಜಕರು ಅಕ್ಷಯ್ ಡಿಜಿಟಲ್ ಟಿವಿ ಫ್ರಿಜ್ ವಾಷಿಂಗ್ ಮಿಷಿನ್ ಕೂಲರ್ ಸಿ ಸಿಗುತ್ತವೆ ರೂರಲ್ ಪೊಲೀಸ್ ಸ್ಟೇಷನ್ ರೋಡ್ ಯಾದಗಿರಿ ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್ ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್ ಶಹಪುರ ಯಾದಗಿರಿ ಜಿಲ್ಲೆ